ದಕ್ಷಿಣ ಕನ್ನಡದ ಪ್ರಸಿದ್ಧ ಕೋಳಿ ಸಾಕಾಣಿಕೆದಾರರು ಮತ್ತು ರೈತ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಮಾಣಿ ನಾಗರಾಜ ಶೆಟ್ಟಿಯವರು ಅಂಕದ ಕೋಳಿಗಳನ್ನು ಹೇಗೆ ಸಾಕುತ್ತಿದ್ದಾರೆ ಅನ್ನುವ ಬಗ್ಗೆ ಸಂಕ್ಷಿಪ್ತ ವಿಡಿಯೋ. ಸ್ವಂತ ಅನುಭವ ಮತ್ತು ವೀಕ್ಷಣೆಯಿಂದ ವಿಶೇಷ ನಾಟಿ ಕೋಳಿ ತಳಿಯನ್ನು ಅಭಿವೃದ್ಧಿಪಡಿಸಿದ ಕೀರ್ತಿ ಮಾಣಿ ನಾಗರಾಜ ಶೆಟ್ಟಿಯವರದ್ದು. ಬಂಟ್ವಾಳ ತಾಲೂಕಿನ ಮಾಣಿ ಗ್ರಾಮದ ಇವರು ಕೋಳಿ ಸಾಕಾಣಿಕೆಯಲ್ಲಿ ಮಾಡಿದ ಸಾಧನೆಗಾಗಿ ಸುವರ್ಣ ನ್ಯೂಸ್ನ ರೈತ ರತ್ನ ಪ್ರಶಸ್ತಿ ಸೇರಿದಂತೆ ಹಲವಾರು ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಇಲ್ಲಿನ ನಿರ್ವಹಣಾ ಶೈಲಿ ಅತ್ಯಂತ ವ್ಯವಸ್ಥಿತವಾಗಿದೆ. ಇಲ್ಲಿ ಎಲ್ಲಾ ಕೋಳಿಗಳನ್ನು ಒಂದೇ ಕಡೆ ಬಿಡುವುದಿಲ್ಲ. ಹುಟ್ಟಿದ ಸಣ್ಣ ಮರಿಗಳು, ಬೆಳೆಯುತ್ತಿರುವ ಮಧ್ಯಮ ಗಾತ್ರದ ಮರಿಗಳು ಮತ್ತು ಮೊಟ್ಟೆ ಇಡುವ ಹೆಂಟೆಗಳು, ಹೀಗೆ ಪ್ರತಿಯೊಂದಕ್ಕೂ ಪ್ರತ್ಯೇಕ ವಿಭಾಗಗಳು ಮತ್ತು ಪ್ರತ್ಯೇಕ ತೋಟದ ವ್ಯವಸ್ಥೆ ಇದೆ. ಇಲ್ಲಿನ ಬ್ರೀಡಿಂಗ್ ವಿಧಾನ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಉತ್ತಮ ಗುಣಮಟ್ಟದ ಮರಿಗಳನ್ನು ಪಡೆಯಲು ಇವರು ಗೂಡುಗಳನ್ನು ನಿರ್ಮಿಸಿದ್ದಾರೆ. ಒಂದು ಗೂಡಿನಲ್ಲಿ ನಿರ್ದಿಷ್ಟ ಹುಂಜ ಮತ್ತು ಹೆಂಟೆಯನ್ನು ಮಾತ್ರ ಬಿಡಲಾಗುತ್ತದೆ. ಹಗಲಲ್ಲಿ ಹೆಂಟೆಗಳನ್ನು ಮೇಯಲು ಹೊರಗೆ ಬಿಟ್ಟು ಸಂಜೆ ಮತ್ತೆ ಅದೇ ಗೂಡಿಗೆ ಸೇರಿಸಲಾಗುತ್ತದೆ. ಇದರಿಂದ ಯಾವ ಜೋಡಿಯಿಂದ ಯಾವ ಗುಣಮಟ್ಟದ ಮರಿ ಸಿಗುತ್ತದೆ ಎಂದು ವಿಶ್ಲೇಷಿಸಲು ಸಾಧ್ಯವಾಗುತ್ತದೆ. ಕೋಳಿ ಇಡುವ ಮೊದಲ ಮತ್ತು ಎರಡನೇ ಬಾರಿಯ ಮೊಟ್ಟೆಗಳನ್ನು ಇವರು ಮರಿ ಮಾಡಿಸುವುದಿಲ್ಲ. ಕೇವಲ ಶ್ರೇಷ್ಠ ಗುಣಮಟ್ಟದ ಮೊಟ್ಟೆಗಳನ್ನು ಆರಿಸಿ ಇನ್ಕ್ಯೂಬೇಟರ್ ಸಹಾಯದಿಂದ ಮರಿ ಮಾಡಿಸುತ್ತಾರೆ. ಮೊದಲು ಲೈಟ್ ಬೆಳಕಿನಲ್ಲಿ ಬೆಳೆಯುವ ಮರಿಗಳನ್ನು ನಂತರ ವಿಶಾಲವಾದ ತೋಟಕ್ಕೆ ಬಿಡಲಾಗುತ್ತದೆ. ಸುತ್ತಲೂ ಮೆಶ್ ಅಳವಡಿಸಿದ ತೋಟದಲ್ಲಿ ನೆನೆಸಿಟ್ಟ ಸಜ್ಜೆ ಮತ್ತು ಭತ್ತವನ್ನು ತಿನ್ನುತ್ತಾ ಇವು ಸಂಪೂರ್ಣ ನೈಸರ್ಗಿಕವಾಗಿ ಬೆಳೆಯುತ್ತವೆ. ಯಾವಾಗ ಕೋಳಿಗಳು ಅಂಕಕ್ಕೆ ದೈಹಿಕವಾಗಿ ಸಿದ್ಧವಾಗುತ್ತವೆಯೋ ಆಗ ಅವುಗಳನ್ನು ಪ್ರತ್ಯೇಕಿಸಿ ವಿಶೇಷ ಮುತುವರ್ಜಿಯಿಂದ ಆರೈಕೆ ಮಾಡಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಕೃಷಿ ಮತ್ತು ಕೋಳಿ ಸಾಕಾಣಿಕೆ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಯಾವ ರೀತಿಯ ವಿಡಿಯೋಗಳನ್ನು ನಿರೀಕ್ಷಿಸುತ್ತೀರಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.